ಏಳೇಳು ಜನ್ಮದಲ್ಲೂ ಜೊತೆಯಾಗಿರ್ತೀನಿ ಅಂತ ಸಪ್ತಪದಿ ತುಳಿದವ ಮಾಡಿದಂತಹ ಮೋಸಕ್ಕೆ ಬಲಿಯಾಗಿ ಆಕೆ ಎತ್ತವರಿಗೆ ಬರೀ ನೆನಪಾಗಿ ಉಳಿದಿದ್ದಾಳೆ. ಪೊಲೀಸರ ಮುಂದೆ ನಾಟಕವಾಡಿದ್ದ ಮೋಸಗಾರ ಮಹೇಂದ್ರ ಕೊನೆಗೂ ಕೃತಿಕಾ ಕೊಲೆಗೆ ಕಾರಣವೇನು ಅನ್ನೋದನ್ನ ಪೊಲೀಸರ ಮುಂದೆ ಬಿಚ್ಚಿಟ್ಟಿದ್ದಾನೆ. ಪೊಲೀಸರ ವಿಚಾರಣೆಯಲ್ಲಿ ಕೃತಿಕಾಗೆ ಅನಸ್ತೇಷ್ಯ ಕೊಟ್ಟಿದ್ದು ನಾನೇ ಅಂತ ಮಹೇಂದ್ರ ಒಪ್ಪಿಕೊಂಡಿದ್ದಾನಂತೆ. ನನಗೆ ಕೃತಿಕಾಲಂತಹ ರೋಗಿಷ್ಠೆಯನ್ನ ಮದುವೆ ಮಾಡಿದ್ರು, ಅದಕ್ಕೆ ರಿವೆಂಜ್ ತೀರಿಸಿಕೊಂಡೆ ಅಂತ ಹೇಳಿದಾನಂತೆ. ಕೃತಿಕಾಲ ಪೋಷಕರು ನನಗೆ ವಂಚನೆ ಮಾಡಿದ್ರು. ತಾನು ಒಂದೊಳ್ಳೆ ಜೀವನದ ಕನಸು ಕಂಡಿದ್ದೆ, ಆದ್ರೆ ಒಬ್ಬ ರೋಗಿಷ್ಠೆಯನ್ನ ಮದುವೆ ಮಾಡಿಸಿದ್ರು. ಅವಳು ಏನೇ ತಿಂದ್ರು ಕುಡಿದ್ರು ವಾಂತಿ ಮಾಡ್ತಾ ಇದ್ಲು. ಪಾರ್ಟಿ ಸಂದರ್ಭದಲ್ಲಿ ಕೂಡ ಇದೇ ರೀತಿ ಮುಜುಗರ ಮಾಡಿದ್ಲು. ಸ್ನೇಹಿತರು ನೀನು ಚೆನ್ನಾಗಿದ್ದೀಯಾ, ನಿಂಗೆ ಯಾಕೆ ರೋಗ ಬಂದಿರೋ ಹೆಂಡತಿ ಅಂತ ತಮಾಷೆ ಮಾಡ್ತಾ ಇದ್ರು. ಅದ್ದೂರಿಯಾಗಿ ಖರ್ಚು ಮಾಡಿ ಮದುವೆ ಮಾಡಿಸ್ತಿದ್ದ ಮೇಲಾದ್ರೂ ಗೊತ್ತಾಗ್ಬೇಕಾಗಿತ್ತು. ಪತ್ನಿಯಿಂದ ದೂರ ಆಗ್ಬೇಕು ಹಾಗೂ ನನಗೆ ಸಿಗ್ಬೇಕಾದ ಪ್ರೀತಿಗಾಗಿ ತಾನು ಬೇರೆಯವರನ್ನ ಪ್ರೀತಿ ಮಾಡಿದ್ದೆ. ನಂತರ ಕೃತಿಕಾ ಸಾವನ್ನಪ್ಪಿದ್ರೆ ಯುವತಿಯ ಜೊತೆ ಇರಬಹುದು ಎಂಬ ಕಾರಣಕ್ಕೆ ಹತ್ಯೆಗೆ ಪ್ಲಾನ್ ರೂಪಿಸಿದ್ದೆ ಎಂದು ಮಹೇಂದ್ರ ಹೇಳಿದ್ದಾನಂತೆ. ಇನ್ನು ಮಹೇಂದ್ರ ಪತ್ನಿ ಸತ್ತು ಕೆಲವೇ ದಿನಗಳಲ್ಲಿ ಗೋವಾದ ಬೀಚ್ನಲ್ಲಿ ಜಾಲಿ ಮಾಡಿದ್ದ. ಎಲ್ಲ ಆಗೋಯ್ತು, ಇನ್ಮೇಲೆ ಆರಾಮಾಗಿ ಇರೋಣಂತ ಪ್ಲಾನ್ ಮಾಡಿದ್ದ. ಕೃತಿಕಾಲನ್ನ ಕೊಲೆ ಮಾಡಿ ಬೇರೆ ಮದುವೆಯಾಗಿ ವಿದೇಶಕ್ಕೆ ಹಾರಲು ಮಹೇಂದ್ರ ಪ್ಲಾನ್ ಮಾಡಿದ್ನಂತೆ. ಸದ್ಯ ಮಹೇಂದ್ರನ ಮದುವೆ ಆಗೋಕೆ ರೆಡಿಯಾಗಿದ್ದ. ಆ ಯುವತಿ ಯಾರು ಅನ್ನೋ ಬಗ್ಗೆ ಪೊಲೀಸರು ತನಿಖೆ ನಡೆಸ್ತಿದ್ದಾರೆ.